ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲಗಳು ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿ ಒಂದ್ಸಲ ಆಕಾಶದಲ್ಲಿ ಯಾವ್ಯಾವ ಗ್ರಹಗಳು ಯಾವ್ಯಾವ ಭಾಗದಲ್ಲಿದೆ, ಯಾವ ರಾಶಿಯಲ್ಲಿದೆ ಇದನ್ನು ನೋಡೋಣ. ಮೇಷರಾಶಿಯಲ್ಲಿ ಕುಜ ಇದ್ದಾನೆ. ದ್ವಿತೀಯದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಗುರು ಇರತಕ್ಕಂಥದ್ದು. ಮಿಥುನ ರಾಶಿಯಲ್ಲಿ ರವಿ, ಬುಧ, ಶುಕ್ರ ಹಾಗೂ ಮಾಂದಿ ಉದಯಾಗಿದೆ ಈ ದಿವಸ. ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು. ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ಚಂದ್ರ, ರಾಹು. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಲ್ಲಿ ಕುಜನಿದ್ದಾನೆ, ಅವನ ಬಲ ಇದ್ದೇ ಇದೆ, ಆತಂಕ ಬೇಡ. ಆದರೆ ಸಣ್ಣ ಪುಟ್ಟ ತೊಡಕು, ಕಿರಿಕಿರಿ ಇದು ತಪ್ಪಿದ್ದಲ್ಲ. ಹೀಗಾಗಿ ಈ ದಿವಸ ಸ್ವಲ್ಪ ಸಹೋದರಲ್ಲಿ ಭಿನ್ನಾಭಿಪ್ರಾಯ ಬರುತ್ತೆ. ಸೇವಕರು, ಸಹಾಯಕರು ಇಂಥವರಿಂದ ಏನೋ ಕೆಲಸ ನಿರೀಕ್ಷೆ ಮಾಡ್ತಿರಲ್ಲ, ಅವರಿಂದ ಆಗಲ್ಲ, ಕೆಲಸ ಹಾಳಾಗುತ್ತೆ, ಕಾರ್ಯ ಹಾನಿ. ವೃತ್ತಿಯಲ್ಲಿ ಅನುಕೂಲಕರವಾಗಿದೆ. ಈ ದಿವಸ ಮಾನಸಿಕವಾಗಿ ಸ್ವಲ್ಪ ಒತ್ತಡದಲ್ಲಿರ್ತೀರ. ಈ ಕಾರಣದಿಂದಾಗಿ ಈ ದಿವಸ ನೀವು ಆರಾಧನೆಗೆ ಅಮ್ಮನವರ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಮಂದಿ ಇದ್ದರೆ ಸ್ವಲ್ಪ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ಜಂಕ್ ಫುಡ್ ಅಂತೀವಲ್ಲ, ಅಗತ್ಯ ಇರಲ್ಲ, ಆದರೂ ತರಿಸ್ಕೊಂಡು ತಿನ್ನೋದು. ಇದೇನಾಗುತ್ತೆ ಈಗ ಮನೆ ಮನೆಗೆ ಮನೆ ಮನೆಗೆ ಬಂದು ಬಾಗಿಲಿಗೆ ತಿನ್ಸಲ್ಲ ಅಷ್ಟೇ ಅವರು. ಅಷ್ಟು ಸೌಲಭ್ಯ ಇರೋದ್ರಿಂದಾಗಿ ಅಪೇಕ್ಷೆಗಳು ಅತಿಯಾಗತ್ತೆ. ದ್ವಿತೀಯದಲ್ಲಿ ಮಾಂದಿದ್ದಾಗ ಸಹಜವಾಗಿ ಹಾಗೆ ಜಿಹ್ವಾ ಚಾಪಲ್ಯ ಅಂತ, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು. ವೀಕೆಂಡ್ ಬಂದುಬಿಟ್ರೆ ಹೊಟ್ಟೆ ಗೊಬ್ಬರ ಇದ್ದೋಗ್ಬಿಡುತ್ತೆ. ಹೀಗಾಗಿ ಅದ್ರ ಬಗ್ಗೆ ಎಚ್ಚರ ಬೇಕು. ಚಂದ್ರನು ರಸಕಾರಕನು ರಾಹು ಜೊತೆಗಿದ್ದಾಗ ಅತಿಯಾದ ದ್ರವ ಆಹಾರ ಸೇವನೆ ಆಗೋದು ಇದೆಲ್ಲ ಇದೆ. ತಪ್ಪದೇ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಿಥುನ್ ರಾಶಿಯವರಿಗೆ ದಿವಸ ಜನ್ಮದಲ್ಲಿ ಮಂದಿ ಇದ್ದಾನೆ, ಹೀಗಾಗಿ ಆರೋಗ್ಯ ಸ್ವಲ್ಪ ತೊಡಕಾಗುತ್ತೆ, ದೇಹ ಬಲ ಕುಸಿಯುತ್ತೆ, ಸ್ವಲ್ಪ ಯಾಕೋ ಸುಸ್ತು ಅಂತ ಆ ಥರ ಆಗುತ್ತೆ. ಕೆಲಸದಲ್ಲಿ ಅಲ್ಲಿ ಕಿರಿಕಿರಿ ಉಂಟಾಗುತ್ತೆ. ಸ್ತ್ರೀಯರಿಗೆ ವೃತ್ತಿಯಲ್ಲಿ ಕಿರಿಕಿರಿ, ಹಣಕಾಸಿನ ವಿಚಾರದಲ್ಲಿ ಕಿರಿಕಿರಿ ಇದನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಈ ದಿವಸ ನಿಮಗೆ ಬಲ ಏನಪ್ಪ ಅಂದರೆ ಲಾಭದ ಕುಜ, ಅವನಿಂದಾಗಿ ನಿಮಗೆ ಹಿರಿಯರಿಂದ, ಹಿರಿಯ ಅಣ್ಣಂದಿರು, ದೊಡ್ಡವರು ಎಂಥವರಿಂದ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಸಲಹೆ, ಸಹಾಯ, ಹೆಲ್ಪ್ ಸಿಗುತ್ತೆ. ಬಿಗ್ ಹೆಲ್ಪ್ ಅಂತೀವಲ್ಲ ಹಾಗೆ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಪ್ರಾರ್ಥನೆಗೆ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆಯನ್ನೇ ಮಾಡ್ಕೊಳ್ಳಿ, ನೀವು ಕೂಡ ಅನುಕೂಲ ಆಗುತ್ತೆ. ಅಮ್ಮನವರ ಸನ್ನಿಧಾನಕ್ಕೆ ರುದ್ರಾಭಿಷೇಕ ಅದು ತುಂಬ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನಿಮ್ಮ ರಾಶಿಯಿಂದ ಕರ್ಮಸ್ಥಾನ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ವಿಶೇಷವಾದ ಗೆಲುವು, ಸಾಧನೆ, ಪ್ರಶಂಸೆ ಇದೆಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಸಾಹಸ, ಈ ಮಿಲಿಟ್ರಿ ಅಂತೀವಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್, ಹೀಗೆ ಇಂಥವರಿಗೆಲ್ಲ ಒಳ್ಳೆ ಬಲ ಇದೆ ಈ ದಿವಸ.
ಅನಗತ್ಯ ಖರ್ಚನ್ನು ಸೂಚಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ತಂದೆ ಮಕ್ಕಳಲ್ಲಿ, ತಾಯಿ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪಗಳು ಬರೋ ಸಾಧ್ಯತೆ ಇದೆ. ಒಳ್ಳೆ ಕೆಲಸ ಮಾಡು, ಏನು ಮಾಡು ಕೆಲಸ, ಮನೆ ಮಟ್ಟಿಗೆ ಕೆಲಸ ಮಾಡಬೇಕಾಗತ್ತೆ. ಮನೆ ಕೆಲಸ ಹೇಳಿದ್ರೆ ಮಾಡಲ್ಲ, ತನ್ನ ಮೂಲಕ ಕಲಹ, ಈ ಥರದ ಜಗಳಗಳು. ಇದರ ನಿವಾರಣೆಗೆ ಆಂಜನೇಯನ ಪ್ರಾರ್ಥನೆ ಮಾಡಿಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರ ಫಲ, ಶುಭ ಫಲ, ಕೆಲಸ ಸುಲಲಿತವಾಗಿ ಸಾಗುತ್ತೆ, ಲಾಭವೂ ಇದೆ. ವ್ಯಾಪಾರಿಗಳಿಗೆ ವಿಶೇಷ ಲಾಭ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ವಿಶೇಷ ಲಾಭ ಕಾಣ್ತೀರಾ. ಸ್ತ್ರೀಯರಿಗೆ ಸ್ವಲ್ಪ ಮನೋವ್ಯಥೆ ಇದೆ, ನಷ್ಟ, ದುಃಖ, ಕಣ್ಣೀರು ಹಾಕುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಂಥದ್ದೊಂದು ಸಂದರ್ಭ ಎದುರಾಗುತ್ತೆ ವ್ಯಯದಿಂದಾಗಿ, ನಷ್ಟದಿಂದಾಗಿ, ಈ ಕಾರಣದಿಂದಾಗಿ. ಈ ದಿವಸ ತಪ್ಪದೆ ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಕಿರಿಕಿರಿ ಇದೆ. ವೀಕೆಂಡಲ್ಲೂ ಕೆಲಸ ಕರೆಸ್ಬಿಟ್ರು, ಅಥವಾ ಕೆಲಸ ವೀಕೆಂಡಲ್ಲಿ ಅತಿಯಾಗಿದೆ, ಒತ್ತಡದಿಂದ ಕೂಡಿದೆ, ಈ ಥರದ್ದೆಲ್ಲ ಇದೆ. ಮತ್ತು ವಿಘ್ನಗಳು ಮುಗಿಯೋದೇ ಇಲ್ಲ, ರಾತ್ರಿ ಒಂಬತ್ತಾದರೂ ಮನೆಗೆ ಬರಲ್ಲ, ತನ್ನ ಮೂಲಕ ಕುಟುಂಬದಲ್ಲಿ ಕಲಹ. ಕಾರಣ ಸಪ್ತಮದಲ್ಲಿ ಚಂದ್ರ ಇದ್ದಾನೆ ರಾಹು ಜೊತೆಗೆ. ಹೇಗೆ ಕನೆಕ್ಟ್ ಆಗಿದೆ ನೋಡಿ ಒಂದಕ್ಕೊಂದು. ಹೀಗಾಗಿ ದಿವಸ ಮನೆಯಲ್ಲೂ ಅಸಮಾಧಾನ, ವೃತ್ತಿಯಲ್ಲೂ ಅಸಮಾಧಾನ ಅಂತೂ ಮನಸ್ಸು ಕಲುಷಿತವಾಗುತ್ತೆ. ಈ ರಾಡಿಯಾದ ಮನಸ್ಸನ್ನು ಸರಿಪಡಿಸೋದು ಹೇಗಪ್ಪ ಅಂದರೆ ಧ್ಯಾನದಿಂದಾಗಿ. ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡಿ ಅಂದರೆ ಥಾಟ್ಲೆಸ್, ಯೋಚನೆ ಮಾಡದೆ ದೈವವನ್ನು, ಇಷ್ಟ ದೈವವನ್ನು ನೆನೆಸಿಕೊಳ್ಳಿ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.